ಮತ್ತು ಎಲ್ಲ ಬಂಧುಗಳೇ, ಇವತ್ತು ಪಾಲನಾ ಪೋಷಣ ಅಭಿಯಾನ ಮತ್ತೆ ಎಲ್ಲ ನಿಮಗೆ ಪೌಷ್ಟಿಕ ಆಹಾರಗಳನ್ನ ಹೇಗೆ ಬಳಸಬೇಕು, ನಮ್ಮ ಆರೋಗ್ಯವನ್ನ. ಈಗ ಹಾಲು ಕುಡ್ದವ್ರೆ ಬದುಕ್ತಾ ಇಲ್ಲ, ಬೇರೆ ತಿಂದವ್ರು ಬದುಕ್ತಾ ಇದಾರೆ ಅಂತ ಈಗ ಆಲೋಚನೆ ಬಂದ್ಬಿಟ್ಟಿದೆ ನಮಗೆ. ಏನೂ ಮಾಡದಿದ್ದವ್ರಿಗೂ ಕೂಡ ಎಲ್ಲ ತರ ಕಾಯಿಲೆ ಬರುವಂತ ಕಾಲ ಬಂದಿದೆ. ಏನಾಗ್ತದೆ, ನಾವು ತಿಂದಿದ್ದೆಲ್ಲದೂ ಕೂಡ ಅದ್ರ ಜೊತೆನಲ್ಲಿ ಒಂದ್ ಸ್ವಲ್ಪ ವಿಷ ಸೇರ್ಕೊಂಡೇ ಹೋಗ್ತಾ ಇದೆ ನಮ್ ಜೊತೆ. ಯೂರಿಯಾ ಮತ್ತೊಂದು ನಾವೆಲ್ಲ ಪೊಟ್ಯಾಶ್ ಇವೆಲ್ಲದನ್ನು ಕೂಡ ಬಳಸೋದ್ರಿಂದ ಭೂಮಿಗೆ ಅದೆಲ್ಲ ಕೂಡ ಹಿಂಗ್ಕೊಂಡು ಅದು ನಮ್ಗೆ ಮಾರಕವಾಗಿ ನಮ್ಗೀಗ ಪರಿಣಾಮ ಆಗ್ತಾ ಇರ್ತಕ್ಕಂಥದ್ದು. ಈ ಕ್ಯಾನ್ಸರ್ ಕಾಯಿಲೆಗಳು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಎಲ್ಲಿಂದ ಆಗುತ್ತೆ? ಈಗ ಲೋಟಗಳು, ಪ್ಲಾಸ್ಟಿಕ್ ಲೋಟಗಳು ತಗೋತೀವಿ, ಅದ್ರೊಳಗೆ ಒಂದ್ ಲೇಯರು, ನೀವು ಟೀ ಅಂಗಡಿಗೆ ಹೋಗ್ತೀರಾ, ಆ ಲೋಟದಲ್ಲೇ ಕುಡಿತೀರಾ, ಅದು ಪೂರಾ ಒಂದ್ ಲೇಯರ್ ಪ್ಲಾಸ್ಟಿಕ್ ಇರ್ತದೆ. ಆ ಪ್ಲಾಸ್ಟಿಕ್ ಸಡನ್ ಆಗಿ ಅದು ಬಿಸಿ ಬಿಸಿದ ಏನಾರು ಹಾಕಿದ ತಕ್ಷಣ ಜಿನ್ಗೆ ಹೋಗ್ತದೆ, ನೇರವಾಗಿ ನಮ್ ದೇಹಕ್ಕೆ ಹೋಗ್ತದೆ, ಎಲ್ಲೋ ಒಂದ್ ಕಡೆ ಕ್ಯಾನ್ಸರ್ಗೆ ಒಳಗಾಗ್ತವೆ ಈ ತರ. ಮತ್ತೆ ಹೆಣ್ಮಕ್ಳಲ್ಲಿ ನಾವು ಮೊದ್ಲು ಎಲ್ಲೋ ರೇರ್ ಇತ್ತು ನಮ್ಗೆ ಗರ್ಭಕೋಶದ ಕಾಯಿಲೆಗಳು ಇವೆಲ್ಲ. ಇವಾಗ ಮೂವತ್ ಮೂವತ್ತೈದು ವರ್ಷಕ್ಕೆ ಹೆಣ್ಮಕ್ಳಿಗೆ ಗರ್ಭಕೋಶದ ಕಾಯಿಲೆಗಳು ಇವೆಲ್ಲ ಬರ್ತಾ ಇರ್ತಕ್ಕಂಥ ನೋಡಿದ್ರೆ ಹೈಜೆನಿಕ್, ನಾವೊಂದು ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅನ್ನೋದು ಒಂದು. ನಾವು ಕಾಪಾಡ್ಕೊಳ್ಳೋದ್ರ ಜೊತೆಲಿ ಜನಗಳಿಗೆ ಅದನ್ನ ಹೆಣ್ಮಕ್ಳಿಗೆ ಅವೇರ್ನೆಸ್ ಅನ್ನ ಮೂಡಿಸ್ತಕ್ಕಂಥ ಕೆಲಸಗಳಾಗ್ಬೇಕು. ಈ ರೀತಿ ನಾವೆಲ್ಲ ಜಾಗೃತಿಗಳನ್ನ ಮೂಡಿಸ್ಕೊಂಡು ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು ಈ ಈ ಕಾಲದಲ್ಲಿ. ಈಗ ನಾವು ನೋಡ್ತಾ ಇದ್ದೇವೆ, ಚಿಕ್ಕ ವಯಸ್ಸಿಗೆನೆ ಕೂಡ ಹಾರ್ಟ್ ಅಟ್ಯಾಕ್ ಬರ್ತಾ ಇರ್ತದೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಎಲ್ಲೋ ಒಂದ್ ಕಡೆ ಉಳಿಸ್ಬೋದು ಅಂತಕ್ಕಂಥದ್ದು ನಂಬಿಕೆ ಇತ್ತು ಹಿಂದೆ. ಇವಾಗ ಆವಾಗ್ಲೇ ಕೊಲಾಪ್ಸ್ ಆಗ್ತಕ್ಕಂಥದ್ದು, ಎಲ್ಲೋ ರಕ್ತ ಎಪ್ಪುಕಟ್ಟೋದು, ಮತ್ತೆ ಸಡನ್ ಆಗಿ ನೀವೇನೂ ಕೂಡ ಪ್ರ ಇದು ಪ್ರಯತ್ನಗಳು ಮಾಡ್ಲಿಕ್ಕೆ ಆಗದಂತ ರೀತಿನಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ಗಳಿಗೆ ಚಿಕ್ಕ ವಯಸ್ಸಲ್ಲಿ ಇಪ್ಪತ್ತ್ ಮೂರು ವರ್ಷದಿಂದ ಐವತ್ತು ಮಧ್ಯ ವಯಸ್ಸಿನವ್ರು ಸಾಕಷ್ಟು ಜನ ನಾವು ಕಳ್ಕೊತಾ ಇರ್ತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಖಂಡಿತ ಇದೆಲ್ಲದಕ್ಕೂ ಕೂಡ ಜಾಗೃತಿ ಮುಖ್ಯ. ನಾವು ಅವೇರ್ನೆಸ್, ನಾವು ಜಾಗೃತವಂತಾಗಿದ್ರೆ ಖಂಡಿತ ಇವತ್ತು ಸಮಾಜ ಸಮಾಜದಲ್ಲಿ ನಾವು ಆರೋಗ್ಯವಾಗಿ ಬದುಕ್ಬೋದು. ಏನೋ ಏನಾಗ್ತದೆ ಅಂದ್ರೆ ನಾವೆಲ್ಲ ಒಂದು ಶ್ರಮ ಪಟ್ಟಿರ್ತೀವಿ, ಚಿಕ್ಕ ವಯಸ್ಸಿಂದ ದುಡಿತಾ ಹೋಗ್ತೇವೆ. ದುಡಿತಾ ಹೋಗಿ ದುಡಿಬೇಕಾದ್ರೆ ಏನ್ ಮಾಡ್ತೀವಿ, ಹೊಟ್ಟೆ ಬಟ್ಟೆ ಕಟ್ಟಿ ದುಡಿತೀವಿ. ದುಡ್ದಾಗ ಕೊನೆಗೆ ನಾವೆಲ್ಲರೂ ಕೂಡ ಒಂದು ಅನುಕೂಲ ಸ್ಥಿತಿಗೆ ಬಂದಾಗ ನಮ್ಮ ಆರೋಗ್ಯ ಸರಿ ಇಲ್ಲದಿದ್ರೆ ನೀವು ದುಡ್ದಿದ್ದೆಲ್ಲ ಅದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ. ಅದರಿಂದ ಜೊತೆ ಜೊತೆಯಲ್ಲಿ ಆರೋಗ್ಯನೂ ಕಾಪಾಡ್ಕೋಬೇಕು, ನಿಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೋಬೇಕು, ಎಲ್ಲದನ್ನು ಕೂಡ ಮಕ್ಕಳ ಶೈಕ್ಷಣಿಕವಾಗಿ ಚಿಂತನೆ ಮಾಡಬೇಕು. ಈ ರೀತಿನಲ್ಲಿ ನಮ್ಮ ಆಲೋಚನೆ ಇರಬೇಕು. ಯಾವುದೋ ಒಂದ್ ಮಾಡಕ್ ಹೋಗಿ ಒಂದನ್ನು ಕಳ್ಕೊಂಡ್ರೆ ಎಲ್ಲದೂ ಉಪಯೋಗ ಇಲ್ಲ. ಆದ ಆ ರೀತಿನಲ್ಲಿ ನಮ್ಮ ಆಲೋಚನೆಗಳಿರ್ಬೇಕು, ನಮ್ಮ ಮನಸ್ಥಿತಿಗಳು ಸರಿ ಇರ್ಬೇಕು. ನಾವು ಒಂದು ನಾನು ಹೇಳೋದಿಷ್ಟೇನೆ, ಒಂದ್ ನಿಮಿಷದ ನಮ್ಮ ಕೋಪ ಹತ್ತು ನಿಮಿಷದ ನಮ್ಮ ಆಯಸ್ಸನ್ನ ಕಳ್ಕೊಳ್ತದೆ. ನಾವು ಬೇರೆಯವ್ರ ಬಗ್ಗೆ ಏನಾದ್ರು ಹೊಟ್ಟೆ ಕಿಚ್ಚು ಪಡ್ಕೊಂಡ್ರೆ ನಿನ್ನ ಆರೋಗ್ಯ ಇಲ್ಲಿ ಹತ್ತು ನಿಮಿಷ ಹೋಗುತ್ತೆ. ಅದನ್ನ ಯೋಚನೆ ಮಾಡ್ಬೇಕು ನಾವು.
ಅವ್ರವ್ರು ಪಡ್ಕೊಂಡ್ ಬಂದಿದ್ದ ಅವ್ರಿಗೆ ನಾವೇನ್ ಮಾಡ್ಬೇಕು, ನನ್ ತನ ಏನೋ ಅದನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ಬೇಕೇ ವಿನ ಬೇರೆಯವ್ನಿಗೆ ಅಸೂಯೆ ಪಟ್ಟು ಅವನಿಗೆ ಕೆಟ್ಟದ್ ಮಾಡೋಣ ಅಂತ ಹೋದ್ರೆ ಒಳಗ್ ನಾನು ಕೂಡ ನನ್ನ ಆರೋಗ್ಯ ಕಳ್ಕೊತಾ ಹೋಗ್ತೇನೆ ಅಂತಕ್ಕಂಥದ್ನೊಂದು ನೀವು ಆಲೋಚನೆನ ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಖಂಡಿತ ಇವತ್ತು ಸಮಾಜದಲ್ಲಿ ಯಾರು ಕೂಡ ಕೆಟ್ಟವರು ಅಲ್ಲ, ಯಾರು ಕೂಡ ದುಷ್ಟರು ಅಲ್ಲ. ಆ ತರ ಒಂದು ಸಮಾಜವನ್ನ ನಾವೆಲ್ಲರೂ ಕೂಡ ನಿರ್ಮಾಣ ಮಾಡ್ಬೋದು. ಈ ರೀತಿ ಆಲೋಚನೆಗಳನ್ನ ನಾವು ಬೆಳೆಸ್ಕೋಬೇಕಾಗ್ತದೆ. ಇವತ್ತು ನೀವೆಲ್ಲ ತುಂಬಾ ಇಲ್ಲಿ ಇರ್ತಕ್ಕಂಥ ಎಲ್ಲ ಪೌಷ್ಟಿಕ ಆಹಾರಗಳಿರ್ಬೋದು, ಕಾಲ್ ಕಾಲಕ್ಕೆ ಏನೇನ್ ಸೇವನೆ ಮಾಡ್ಬೇಕು. ಈಗ ಹಣ್ಣುಗಳನ್ನ ನಾವು ಆ ಇದು ಏನು ಸೀಸನಲ್ ಫ್ರೂಟ್ಸ್ ಅಂತ ಏನ್ ಹೇಳ್ತೀವಿ, ಆ ಒಂದು ವ್ಯವಸ್ಥೆನಲ್ಲಿ ನಾವು ಇವತ್ತು ಆ ಯಾವ ಹಣ್ಣು ಯಾವಾಗ ಬೆಳೀತದೆ ಅದನ್ನ ನಾವು ತಗೋಬೇಕು, ಎಲ್ಲದನ್ನು ಕೂಡ ಸ್ವೀಕರಿಸಬೇಕು, ಸೇವನೆ ಮಾಡಬೇಕು. ಜೊತೆಗೆ ನಾವು ಆರೋಗ್ಯನೂ ಕೂಡ ದೇಹ ದಂಡಿಸ್ತಾ ಇಲ್ಲ. ನಾವ್ ಯಾರು ಈಗ ಮೊದ್ಲಂಗೆ ಶ್ರಮ ಪಡ್ತಾ ಇಲ್ಲ. ಗಂಡ್ ಮಕ್ಳು ಅಷ್ಟೇ, ಗಂಡ್ ಮಕ್ಳು ಯಾರೀಗ ಉಳುಮೆ ಮಾಡಕ್ಕೆ ಯಾರು ಹೋಗ್ತಾರೆ? ಟ್ರ್ಯಾಕ್ಟರ್ ಇಟ್ಕೊಂಡು ಹೋಗ್ತಾರೆ. ನೀವ್ ಹೆಣ್ಮಕ್ಳು ಒನ್ಗೆ ಯಾರು ಇಟ್ಟಿದ್ರ ಮನೇಲಿ ಹೇಳ್ರವ, ಒನ್ಕೆ ಇಲ್ಲ, ರುಬ್ಗುಂಡಿಲ್ಲ, ಮಿಕ್ಸಿ ಬಂತು, ಹಾ ನಮ್ಮ ಆರೋಗ್ಯ ಹೋಯ್ತು. ಇಲ್ಲ, ನಾವೇನಾಗುತ್ತೆ, ಎಷ್ಟು ಸುಲಭದ ಜೀವನ ಮಾಡಕ್ ಹೋಗ್ತೀವೋ ಅಷ್ಟು ನಮ್ಮ ಆರೋಗ್ಯನ ಕಳ್ಕೊತಾ ಹೋಗ್ತಾ ಇದೀವಿ. ಕೆಲವ್ರು ಮಾಡ್ತಾರೆ, ಇಲ್ಲ ಅಂತಲ್ಲ. ಕೆಲವ್ರು ಇನ್ನೂ ಕೂಡ ಅವರೇ ಇದು ಏನು ಖಾರದ ಪುಡಿ ರುಬ್ಕೊಳ್ಳೋದು ಎಲ್ಲ ಮಾಡ್ತಾರೆ ಕೆಲವರು. ಈ ಕೆಲವ್ರಿಗೆ ಇಷ್ಟ ಆಗಲ್ಲ ಬೇರೆ ಹೊರಗಡೆ ತರೋದು, ಈ ತರ ನಾವು ರೂಢಿಸ್ಕೊಂಡಂಗೆ ಆಗ್ತದೆ ಅದು. ನಾವು ಹೆಂಗೆ ನಾವೆಷ್ಟು ಸುಲಭದ ರೀತಿ ಜೀವನ ಮಾಡ್ಲಿಕ್ಕೆ ಹೋಗ್ತೀವೋ ಅಷ್ಟೇ ನಾವು ನಮ್ಮ ಆರೋಗ್ಯವನ್ನು ಕಳ್ಕೊತಾ ಹೋಗ್ತೇವೆ. ಆದ್ರಿಂದ ಇವತ್ತು ನಾವು ಸೇವನೆ ಮಾಡೋದು, ಬೆಳ್ಳುಳ್ಳಿದು ಹೇಳಿದ್ರು, ನಾನು ಡೈಲಿ ತಗೋತಾ ಇದೀನಿ ಸರ್. ಬೆಳಗ್ಗೆನೆ ಎರಡು ಬೆಳ್ಳುಳ್ಳಿ ಜಜ್ಜಿ ಶುಂಠಿನೂ ಜಜ್ಜಿಬಿಟ್ಟು ನೀರ್ ಬಿಸಿನೀರಿಗೆ ಒಂದ್ ಎರಡು ಕಪ್ ನೀರಿಗೆ ಅದಕ್ಕೆ ಇದು ಜೇನುತುಪ್ಪ ನಿಂಬೆಹಣ್ಣು ಎಲ್ಲ ಹಾಕಿ ಫಸ್ಟ್ ಅದನ್ನ ಕುಡಿದು, ನನ್ಗೆ ನಾಲ್ಕೂವರೆ ವರ್ಷದಿಂದ ನೆಗಡಿ ಕೆಮ್ಮು ಬಂದಿಲ್ಲ. ಎಲ್ಲೆಲ್ಲೋ ಹೋಗ್ತೀವಿ ಬರ್ತೀವಿ, ಎಲ್ಲೆಲ್ಲೋ ಹೋಗ್ತೀವಿ. ನಾನು ನಾಲ್ಕೂವರೆ ವರ್ಷದಿಂದ ನೋಡ್ತಾ ಇದ್ದೀನಿ, ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ಮಾಂಸ ತಿಂತಿಲ್ಲ ಇದಿಲ್ಲ. ಹಂಗಾಗಿ ಬಟ್ ನಾಲ್ಕು ವರ್ಷದಿಂದ ಬೆಳಗ್ಗೆ ನಾನು ಸೇವನೆ ಮಾಡ್ತೀನಿ. ಆಮೇಲೆ ಪ ಪರಂಗಿ ಹಣ್ಣು ಇದು ನಾವು ತಗೊಳ್ಳೋದಿದೆ, ಅದನ್ನ ಬೇರೆ ಹೇಳ್ತೀನಿ ನಿಮ್ಗೆ, ನಿನ್ಗೆ ಹೇಳ್ಕೊಡ್ಬೇಕು. ಇವಳು ಬರೀ ಮಾಂಸ ನೋಡಿದ್ರೆ ಓಡೋಗ್ತಾಳೆ ನಮ್ಮಕ್ಕ. ಹಂಗಾಗಿ ನಾವು ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕಾಗ್ತದೆ. ಆ ರೀತಿನಲ್ಲಿ ನಾವು ಜೀವನದ ಶೈಲಿ, ನಮ್ಮ ಶೈಲಿನ ನಾವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಬದಲಾವಣೆ ಮಾಡ್ಕೊಂಡ್ರೆ ಇನ್ನೂ ಆರೋಗ್ಯವಂತವಾಗಿ ನಾವು ಬದುಕ್ಬೋದು, ಆರೋಗ್ಯವಂತ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕ್ಬೋದು. ಈ ರೀತಿ ಆಲೋಚನೆಗಳನ್ನ ನಾವೆಲ್ಲ ಕೂಡ ರೂಢಿ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಆರೋಗ್ಯವಂತರಾಗಿದ್ರೆ ಬೇರೆಯವ್ರನ್ನು ಕೂಡ ಒಳ್ಳೆ ರೀತಿನಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಮನಸ್ಥಿತಿ. ಈಗ ಅಂಗನವಾಡಿ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಎಲ್ಲಿದ್ರು ಕೂಡ ನಿಮ್ ಸೇವೆ ಬಗ್ಗೆ ನಮಗೆ ಶ್ಲಾಘನೆ ಇದೆ. ನಮ್ಮ ಹೊನ್ನಪ್ಪನವರ ಅಧ್ಯಕ್ಷತೆಯಲ್ಲಿ ಉತ್ತಮ ರೀತಿನಲ್ಲಿ ಎಲ್ಲರೂ ಕೂಡ ಒಂದು ಯಾವುದು ಕೂಡ ಲೋಪದೋಷ ಆಗದಂಗೆ ಇರ್ತವೆ, ಸಮಸ್ಯೆಗಳು ಬರ್ತವೆ. ಬಂದಾಗ ಅದನ್ನ ಸರಿಪಡಿಸ್ಕೊಂಡು ಹೋಗೋ ರೀತಿನಲ್ಲಿ ನಾವೆಲ್ಲರೂ ಕೂಡ ಸುಧಾರಿಸೋ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನ್ ಸರ್, ನಾವು ಇಡೀ ಸ್ಟೇಟ್ ಅಲ್ಲಿ ಫಸ್ಟ್ ಮೊಬೈಲ್ ಕೊಟ್ಟಿದ್ ನಾವು ಸರ್ ತಾಲೂಕಿಗೆ. ಅವಾಗ ಮೊಬೈಲೇ ಇರ್ಲಿಲ್ಲ, ಅದೇ ಆಂಡ್ರಾಯ್ಡ್ ಇರ್ಲಿಲ್ಲ ಅವಾಗ, ಇದು ಎಂತದು ಕೀಪ್ಯಾಡ್ ಫೋನ್ ಸರ್, ಇಡೀ ಸ್ಟೇಟ್ ಅಲ್ಲಿ ಫಸ್ಟ್. ಈಗ ಇದೊಂದು ನಮ್ದು ಒತ್ತ ಇದಿದೆ, ಅದನ್ನ ಯೂನಿಫಾರ್ಮ್ ಫಸ್ಟ್ ನಾವೇ ಕೊಟ್ಟಿದ್ವಿ ಸರ್, ನಮ್ ಕೈ ಸರ್ ಅಂತ ಇದ್ರು ಅವಾಗ. ಈಗ ನಿಮ್ಗೆ ಆಂಡ್ರಾಯ್ಡ್ ಮೊಬೈಲ್ ಬೇಕು ಅಂತ ಅನ್ನೋದು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಖಂಡಿತ ಯಾವ್ದಾದ್ರು ಒಂದು ಸನ್ನಿವೇಶ ನೋಡ್ಕೊಂಡು ಎಲ್ರಿಗೂ ಕೂಡ ಕೊಡ್ಸೋ ಅಂತ ಕೆಲಸ ಮಾಡ್ತೇನೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಸರ್, ಹೇಳಿ ಸರ್.
ಸರ್, ಒಂದೇ ಒಂದು ರಿಕ್ವೆಸ್ಟ್ ಸರ್. ಬಹುಶಃ ನಾನು ಹಿಂದೆ ಯಲಹಂಕ ಇದ್ದಾಗ ಕಾರ್ಯಕರ್ತರಿಗೆ ಈ ಒಂದು ಆಶ್ರಯ ಸಮಿತಿ ಇದ್ದಾಗ ಒಂದು ಇನ್ನೂರ ಐವತ್ತು ಜನ ಕಾರ್ಯಕರ್ತರಿಗೆ ಆಶ್ರಯ ಸಮಿತಿಯಲ್ಲಿ ಸೈಟ್ ಕೊಟ್ಟಿದ್ವಿ.
ಹ್ಮ್ ಸೈಟು ಹ್ಮ್ ಈಗ ಒಂದ್ ಅದಾಗ್ಬೇಕು, ಒಂದ್ ಒಂದ್ ಅದಾಗ್ಬೇಕು ಸರ್, ಖಂಡಿತ ಇಲ್ಲ.
ದಯಮಾಡಿ ನಮ್ಮ ಕಾರ್ಯಕರ್ತರೆಲ್ಲ ಬಡವರಿದ್ದಾರೆ, ಹೆಲ್ಪರ್ ವರ್ಕರ್ಸ್ ಅದೊಂದು ಮಾಡ್ಬೇಕು. ನೀವು ಫೋಟೋ ಹಾಕೊಳ್ತಾರೆ ಸರ್.
ಅದನ್ನ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಪನ್ನ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗ್ಬೇಕದು. ನಿಮ್ಮನ್ನ ನಿಮ್ ನೌಕರಿಗೆ ಇವ್ರಿಗೆ ಕೊಡ್ಬೋದು ಅಂತ ಒಂದು ತೀರ್ಮಾನ ಆದ್ರೆ ಖಂಡಿತ ನಾವು ಅದನ್ನ ಆಶ್ರಯದಲ್ಲಿ ಎಲ್ಲೆಲ್ಲಿ ನಿಮ್ ಪಂಚಾಯತಿಲಿ ಇದ್ರೆ ನಿಮ್ ಪಂಚಾಯತಿನಲ್ಲಿ, ನೀವು ಇದರಲ್ಲಿ ಪಟ್ಟಣ ಪ್ರದೇಶಗಳಲ್ಲಿದ್ರೆ ಅಲ್ಲಿ ಕೊಡ್ಲಿಕ್ಕೆ ಅದನ್ನ ಈ ಸತಿ ಸದನದಲ್ಲಿ ಅದನ್ನ ಮಾತಾಡಿ ಖಂಡಿತ ಅದನ್ನ ಸೆಟ್ರೇಟ್ ಮಾಡ್ತೀವಿ ಸರ್, ಮಾಡುವಂತ ಕೆಲಸ ಮಾಡ್ತೀವಿ. ಆ ರೀತಿನಲ್ಲಿ ನಿಮ್ಮ ಒಂದು ವೃತ್ತಿ ಗೌರವವನ್ನ ನಾವೆಲ್ಲರೂ ಕೂಡ ಅಪಾರವಾಗಿ ಶ್ಲಾಘನೆ ಮಾಡಿಕೊಂಡು ನಿಮ್ಮ ಸೇವೆ ನಿಮ್ದು, ಯಾಕೆಂದ್ರೆ ನೀವು ಗರ್ಭಿಣಿಯರು ಇಬ್ರು ಇರ್ತಾರೆ, ಎರಡು ಎರಡು ಜೀವಗಳನ್ನ ನೀವು ಸುಧಾರಿಸ್ತಾ ಇರ್ತೀರಿ. ಪ್ರತಿ ತಿಂಗಳು ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಪಾಲ ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು ಒಂದು, ಮಕ್ಕಳಿಗೆ ಬೇಕಾದಂತ ಪೌಷ್ಟಿಕ ಆಹಾರಗಳನ್ನ ಕೊಡ್ತಕ್ಕಂಥದ್ದು ಇರ್ಬೋದು. ನಮ್ಗೀಗ ಮೈನಿಂಗ್ ಅಲ್ಲಿ ಅದು ಶುರು ಮಾಡಿದಿರ ಸರ್, ಅದು ಕೊಡೋದು ನ್ಯೂಟ್ರಿಷನ್ಸ್ ಅದನ್ನು ಈಗ ಮೈನಿಂಗ್ ಎಫೆಕ್ಟೆಡ್ ಏರಿಯಾ ಆಗಿರೋದ್ರಿಂದ ನಮ್ಮಲ್ಲಿ ನಿಮ್ಗೆಲ್ಲರಿಗೂ ಕೂಡ ನ್ಯೂಟ್ರಿಷನ್ ಫುಡ್ ಎಲ್ಲರಿಗೂ ಕೂಡ ಕೊಡೋದಕ್ಕೆ ಅದು ಈಗ ಪ್ಲಾನ್ ಎಲ್ಲ ಆಗಿದೆ, ಮಂಜೂರಾಗಿದೆ. ಅದು ಶೀಘ್ರದಲ್ಲೇ ಪ್ರತಿ ತಿಂಗಳು ಕೊಡೋದಕ್ಕೆ ಅದನ್ನ ಪ್ಲಾನ್ ಮಾಡ್ತಾರೆ ಅಂತಕ್ಕಂಥದ್ದು. ಈಗಾಗಲೇ ನಾವು ನಿಮ್ಮ ಎಲ್ಲರ ಅಧ್ಯಕ್ಷತೆಯಲ್ಲಿ ಶ್ರೀಮಂತ ಕಾರ್ಯಕ್ರಮನು ಕೂಡ ಪ್ರತಿ ವರ್ಷ ಮಾಡ್ಕೊಂಡು ಹೋಗೋಣ. ಹೋದ ವರ್ಷ ಮಾಡಿದ್ವಿ, ಈ ಮಕ್ಕಳು ಸಿಕ್ಕಿರ್ಲಿಲ್ಲ ನಾವು ಅವಾಗ ಅನ್ಸುತ್ತೆ, ಈಗ ಈಗ ಬಂದಿರೋ ಮಕ್ಕಳು ಸಿಕ್ಕಿಲ್ಲ. ಮುಂದಿನ ವರ್ಷ ಮತ್ತೆ ಪ್ರತಿ ವರ್ಷ ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ, ಮಾರ್ಚ್ ಇಪ್ಪತ್ತಕ್ಕೇನೋ ವಿಶ್ವ ಗರ್ಭಿಣಿಯರ ದಿನಾಚರಣೆ ಇದೆ ಅಲ್ಲ, ಮಾರ್ಚ್ ಇಪ್ಪ ಏಪ್ರಿಲ್
ಸರ್, ಅದು ಫೆಬ್ರವರಿ ಜನವರಿ ಇಪ್ಪತ್ನಾಲ್ಕು ವಿಶ್ವ ಹೆಣ್ಣು ಮಕ್ಕಳ.
ಶಿಕ್ಷಕರ ದಿನಾಚರಣೆಗೆ ಅವ್ರು ಕರಿಬೇಕು, ನಂದಲ್ಲ ಅದು. ಅದರಿಂದ ಎಲ್ಲ ಎಲ್ಲರನ್ನು ಕೂಡ ಗೌರವಿಸ್ಕೊಂಡು ಹೋಗೋದು, ಸಮಾಜ ಒಂದು ಒಳ್ಳೆ ತರದಲ್ಲಿ ಹೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ. ಈಗ ಒಂದು ಇನ್ನೊಂದು ದೊಡ್ಡ ಒಂದು ತೀರ್ಮಾನ ನಾವೆಲ್ಲ ತಗೊಂಡಿದ್ದೀವಿ. ನವೆಂಬರ್ ಇಪ್ಪತ್ತಾರಕ್ಕೆ ಎಲ್ಲಾ ಜಯಂತಿಗಳು, ಏನು ನಮ್ಮಲ್ಲಿ ಜಯಂತಿಗಳಿದಾವೆ, ಬಸವ ಜಯಂತಿ, ಕನಕ ಜಯಂತಿ, ವಾಲ್ಮೀಕಿ ಜಯಂತಿ, ಈ ತರ ಜಯಂತಿಗಳು ಐವತ್ತೆರಡು ಜಯಂತಿ ಇದಾವೆ ಇಡೀ ರಾಜ್ಯದಲ್ಲಿ ಮಾಡ್ಕೊಂಡು ಆಚರಣೆ ಮಾಡ್ತಾ ಇರ್ತಕ್ಕಂಥವು. ಅಲ್ಲಿ ಯಾರು ಬರಲ್ಲ. ಮೊದ್ಲು ಒಂದ್ ಒಂದ್ ವರ್ಷ ಎರಡು ವರ್ಷ ಬರೋರು, ಆಮೇಲೆ ಆಮೇಲೆ ಇಲ್ಲ ನಾವು ತಹಸೀಲ್ದಾರ ಅಲ್ಲ ಸ್ಟಾಫ್ ಯಾರು ಪೂಜೆ ಮಾಡಿ ಸುಮ್ನೆ ಹೋಗೋಂಥದ್ದಾಗ್ತಾ ಇತ್ತು. ಅದಕ್ಕೆ ಅಂತ ದಾರ್ಶನಿಕರ ಬಗ್ಗೆ ನಾವು ಈ ತರ ಸಂಕುಚಿತವಾಗಿ ಆಲೋಚನೆ ಮಾಡೋದ್ ಬೇಡ, ಯಾವುದೇ ಒಂದು ಜಾತಿಗೆ ಇದ್ ಮಾಡೋದ್ ಬೇಡ ಅಂತ ಹೇಳಿ ಎಲ್ಲರನ್ನೂ ಕೂರಿಸ್ಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ತಾಲೂಕಲ್ಲಿ.
ಐವತ್ತೆರಡು ಜಯಂತಿಗಳನ್ನು ಸೇರಿಸ್ಕೊಂಡು ಮೂವತ್ಮೂರು ಜಾತಿ ಬರ್ತಾವ ಅದರಲ್ಲಿ. ಅವೆಲ್ಲವನ್ನು ಕೂಡ ಒಟ್ಟಿಗೆ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನು ಕೂಡ ಕರೀತಾ ಇದೀವಿ. ಮುಂದಿನ ತಿಂಗಳು ಇಪ್ಪತ್ತಾರಕ್ಕೆ ಮುಖ್ಯಮಂತ್ರಿಗಳು ಕೂಡ ಬರ್ತಾರೆ. ಇನ್ನೂ ಹಲವಾರು ಜನ ಮಹಾನೀಯರನ್ನು ಕೂಡ ಕರೆಯಕ್ಕೆಲ್ಲ ಪ್ಲಾನ್ ಮಾಡಿದ್ದೇವೆ. ಅಲ್ಲಿ ಅದೇನಾಗ್ತದೆ, ಎಲ್ಲಾ ಜಯಂತಿಗಳು ಒಟ್ಟಿಗೆ ಟ್ಯಾಬ್ಲೋ ಮಾಡಿ ಎಲ್ಲರನ್ನು ಒಟ್ಟಿಗೆ ಮಾಡಿದ್ರೆ ಅವರೆಲ್ಲರೂ ಕೂಡ ನಾಡಿನ ಉದ್ಧಾರಕ್ಕೆ ಅವರೆಲ್ಲ ಕೂಡ ಶ್ರೇಷ್ಠ ದಾರ್ಶನಿಕರು. ಅವ್ರನ್ನ ನಾವು ಗೌರವಿಸುವಂತ ಕೆಲಸ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳು ಕರೆದು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಅದರಲ್ಲಿ ಇರ್ತೀರಾ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಪಾಲನಾ ಪೋಷಣಾ ಅಭಿಯಾನದಲ್ಲಿ ನಾವೆಲ್ಲರೂ ಕೂಡ ತೊಡ್ಕೊಂಡಿದ್ದೇವೆ. ಖಂಡಿತ ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಒಂದು ನಮ್ಮಲ್ಲಿ ನೀವೆಲ್ಲ ಮನ್ಸು ಮಾಡಿ ಗರ್ಭಿಣಿಯವ್ರು ಏನಿದ್ದಾರೆ ಅವ್ರನ್ನೆಲ್ಲ ಕೂಡ ನಮ್ಮ ಜನರಲ್ ಹಾಸ್ಪಿಟಲ್ ಅಲ್ಲೇ ನೀವೇನಾದ್ರು ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸಿ ಮಾಡಿದ್ರೆ ಮುಂದೆ ಒಂದು ತಾಯಿ ಮಗು ಆಸ್ಪತ್ರೆನ ಕೂಡ ತೆರೆ ತೆರೀಲಿಕ್ಕೆ ಅನುಕೂಲ ಆಗುತ್ತೆ. ಎಷ್ಟು ಅಲ್ಲಿ ವರ್ಷಕ್ಕೆ ಇಷ್ಟು ಡೆಲಿವರಿ ಆಗ್ಬೇಕು ಅಂತ ಇದೆ, ಇಲ್ಲದೆ ಇದ್ರೆ ಕೊಡಲ್ಲ. ಆ ಒಂದು ಜಿಜ್ಞಾಸೆಯಲ್ಲಿ ಇದೀವಿ. ಇಲ್ಲ ಅಂದ್ರೆ ನಾವ್ ಇಷ್ಟೊತ್ತಿಗೆ ತರ್ಬೋದಿತ್ತು ಮಗು ಮತ್ತೆ ಏನಪ್ಪ ತಾಯಿ ಮಗು ಆಸ್ಪತ್ರೆನ. ಆದ್ರಿಂದ ಅದಕ್ಕೆ ಏನಾಗ್ತದೆ, ನಮ್ಗೆ ಉಳಿಯಾರ್ ಕಡೆಯವರೆಲ್ಲ ಹೊಸದುರ್ಗ ಕೊಟ್ಟು ಹೋಗ್ತಾರೆ, ಈ ಕಡೆ ದಸೂಡಿ ಕಡೆಯವರೆಲ್ಲ ಸಿರಾ ಕಡೆ ಹೋಗ್ತಾರೆ, ಶೆಟ್ಟಿಕೆರೆ ಕಡೆಯವರೆಲ್ಲ ತಿಪಟೂರ್ಗೆ ಹೋಗ್ತಾರೆ. ನಮ್ಗೆ ಉಳಿದಿರೋದು ಯಾವ್ದು ಇಲ್ಲಿ ಇದು ಕಸ್ಬಾ ಮತ್ತೆ ಕಂದಕೆರೆ ಈ ಭಾಗ ಗುಡದಾಚೆ. ಅಷ್ಟ್ ಬಿಟ್ರೆ ಇನ್ನೆಲ್ಲರೂ ಕೂಡ ಬೇರೆ ಬೇರೆ ಕಡೆ ಹತ್ರ ಇರೋದ್ರಿಂದ ಅಲ್ಲಿಗೆ ಹೊಟ್ಟೋಗ್ಬಿಡ್ತಾರೆ. ಅದನ್ನ ಯಾವ ತರ ಮಾಡೋದು ಒಂಚೂರು ನೀವು ಒಂಚೂರು ಲೆಕ್ಕಾಚಾರ ಹಾಕಿ ಒಂದ್ ಸ್ವಲ್ಪ ಅದನ್ನ ಮಾಡ್ಕೊಟ್ರೆ ತಾಲೂಕಿಗೆ ಅನುಕೂಲ ಆಗುತ್ತೆ. ಮಕ್ಕಳ ಮಗು ತಾಯಿ ಮಗು ಆಸ್ಪತ್ರೆ ನಾವೇನಾದ್ರು ತಂದ್ರೆ ಹಲವಾರು ಜನಕ್ಕೆ ಅಲ್ಲಿ ಅನುಕೂಲ ಆಗಂತದ್ದಾಗ್ತದೆ. ಇದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮಲ್ಲಿ ಇಲ್ಲಿದ್ದಾಳೆ ಒಬ್ಳು ನಮ್ಮ ಆಶಾ ವರ್ಕರ್, ತಾತ ಯಜಮಾನರು ತೀರೋದಾಗ ಅವಳು ಅವ್ರದ್ದು ಐದು ಅಂಗಾಂಗಗಳನ್ನ ಬೇರೆ ದಾನ ಕೊಟ್ಟಂತ ಆ ಅಂಗನವಾಡಿ ಟೀಚರು ಅಂಗನವಾಡಿ ಟೀಚರು ಗಂಡ ತೀರೋಗ್ತಾ ಇದ್ದಾನೆ ಅಂದಾಗ ನಾ ಯಾರಿಗಾರು ಕೂಡ ದಾನ ಮಾಡಿದಂತ ಒಂದು ಮನಸ್ಥಿತಿ ಆ ಒಂದು ಹೆಣ್ಮಗುಗಿತ್ತು. ಬಂದಿಯಾರ ಇಲ್ವಾ? ಬಂದಿಲ್ಲ. ಹನುಮಂತಪುರದ ನಮ್ಮ ಆಶಾ ವರ್ಕರ್, ಅಂಗನವಾಡಿ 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 ವರ್ಕರ್ ಸರ್, ಆ ಐದು ಅಂಗಾಂಗಗಳನ್ನ ಕೂಡ ಬೇರೆಯವ್ರಿಗೆ ದಾನ ಮಾಡಿದ್ಲು. ಅದು ಎಷ್ಟು ಮಹತ್ವವಾದ ಕೆಲಸ. ನನ್ ಗಂಡ ಹೆಂಗೂ ಸಾಯ್ತಾನೆ ಅಂತ ಗೊತ್ತು, ಗೊತ್ತಾದಾಗ ಬೇರೆಯವ್ರಾರು ಉಳ್ಕೊಳ್ಳಿ, ಈ ಐದ್ ಜನ ಐದ್ ಜನಕ್ಕಾರು ಕೂಡ ನಾನು ಅವ್ರ ಜೀವ ಉಳಿಸ್ಬೋದಲ್ಲ ಅಂತ ಆಲೋಚನೆ ಮಾಡಿದಂತ ಒಂದು ಕೀರ್ತಿ ನಿಮ್ಮಂತ ಅಂಗನವಾಡಿ ಕಾರ್ಯಕರ್ತೆಗಿದೆ. ಅದರಿಂದ ನಿಮ್ ಬಗ್ಗೆ ಅಪಾರವಾದ ಗೌರವ ಸಮಾಜದಲ್ಲಿ ನಮ್ಮೆಲ್ಲರಿಗೂ ಕೂಡ ಇದೆ. ಆದ್ರಿಂದ ಆ ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಒಳ್ಳೆ ಸಮಾಜವನ್ನ ಕಟ್ಟಲಿಕ್ಕೆ ಬರ್ತಕ್ಕಂಥ ಮುಂದಿನ ಪೀಳಿಗೆ ಮಕ್ಕಳುಗಳೇನಿದ್ದಾರೆ ಅವ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳ ಒಂದು ಆರೈಕೆ, ಪಾಲನೆ, ಪೋಷಣೆ ಎಲ್ಲ ಮಾಡಿಕೊಂಡು ನಾವೆಲ್ಲರೂ ಕೂಡ ಒಳ್ಳೆ ರೀತಿ ಬದುಕನ್ನ ಮಾ ಕಟ್ಕೊಂಡು ಹೋಗೋಣ ಸಮಾಜದಲ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.